ನಮಸ್ಕಾರ, ಅಪರಿಚಿತ ಅನ್ವೇಷಣೆಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು 1300 ವರ್ಷಗಳ ಇತಿಹಾಸವುಳ್ಳಂತಹ ಶ್ರೀ Hallur Basaveshwara ದೇವಸ್ಥಾನದ ವಿಡಿಯೋನ ನೋಡಿದ್ದೇವೆ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಅಪ್ರಕಟಿತ ಶಾಸನಗಳು ಮತ್ತು ಜನಪ್ರಿಯಗೊಳ್ಳದ ಐತಿಹಾಸಿಕ ಸ್ಥಳಗಳು ಅನೇಕ. ಇಂತಹುದೇ ಒಂದು ಅದ್ಭುತ ಐತಿಹಾಸಿಕ ಸ್ಥಳವನ್ನು ನಿಮಗೆ ತೋರಿಸುತ್ತೇನೆ. ಇದು ಗೂಗಲ್ ಮ್ಯಾಪ್ನಲ್ಲಿ ಬಿಡಿ, ASI ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರ ಸಂರಕ್ಷಿತ ಐತಿಹಾಸಿಕ ಪಟ್ಟಿಯಲ್ಲಿಯೂ ಇಲ್ಲ. ಆದರೆ ಇಂತಹದೇ ಒಂದು ಐತಿಹಾಸಿಕ ಸ್ಥಳ ದೂರದ ಗುಲ್ಬರ್ಗದ ಸೇಡಂನಲ್ಲಿ ಕಾಣಬಹುದು. ಬನ್ನಿ, ಇವತ್ತು ನಾವು hallur ಗ್ರಾಮದ ಊರಿನ ಮಧ್ಯೆ ಇದ್ದರೂ ಜನಪ್ರಿಯವಾಗದೆ, ಸರ್ಕಾರದ ಕಣ್ಣಿಗೂ ಕಾಣದೆ ಅಂದಾಜು 1100 ವರ್ಷಗಳಿಂದ ನಿಂತಿರುವ ಕಲ್ಲು ಕಂಬದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ನಾನು ಇದೇ ಊರಿನವನಾದರೂ ಇದರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಇಂಟರ್ನೆಟ್, ASI ಅಂದರೆ Archaeological Survey of India website ಮುಂತಾದ ಪುಸ್ತಕಗಳನ್ನು ಹುಡುಕಿದಾಗ ಎಲ್ಲೂ ಇದರ ಬಗ್ಗೆ ಉಲ್ಲೇಖವೇ ಕಾಣಸಿಗಲಿಲ್ಲ. 2-3 ದಿನಗಳ ನಿರಂತರ ಶ್ರಮದಿಂದ ಒಂದು ಬ್ಲಾಗ್ನಲ್ಲಿ ಸ್ವಲ್ಪ ಮಾಹಿತಿ ತಿಳಿಯಿತು. ಅದಕ್ಕೂ ಮೊದಲು ಕಲ್ಲು ಕಂಬದ ಬಗ್ಗೆ ತಿಳಿಯೋಣ. ಏಕಶಿಲಾ ಕಲ್ಲು ಕಂಬಗಳಲ್ಲಿ 3 ವಿಧ. 1 ಧ್ವಜಸ್ತಂಭ, 2 ದೀಪಸ್ತಂಭ, 3 ವಿಜಯಸ್ತಂಭ ಅಥವಾ ಕೀರ್ತಿಸ್ತಂಭ. ಇದು ದೇವಸ್ಥಾನದ ಹತ್ತಿರ ಇರುವುದರಿಂದ ಇದನ್ನು ಧ್ವಜಸ್ತಂಭ ಎಂದು ಅಂದಾಜಿಸಬಹುದು. ಆದರೆ ಈ ಗ್ರಾಮದಲ್ಲಿ ಇದಕ್ಕೆ ಕಲ್ಲು ಕಂಬ, ಕಲ್ಲುಗುಡಿ, ದೀಪಸ್ತಂಭ ಎನ್ನುತ್ತಾರೆ. ಕೆಲವರ ಪ್ರಕಾರ ಈ ಕಲ್ಲು ಕಂಬದ ಗುಡಿ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಅಂದರೆ 9ನೇ ಶತಮಾನದಲ್ಲಿ ನಿರ್ಮಿಸಲಾಗಿದ್ದು, ಇದು ಜೈನ ದೇವಾಲಯಕ್ಕೆ ಸಂಬಂಧಿಸಿರಬಹುದು ಎಂದು ಊಹಿಸಲಾಗಿದೆ. ಅದರಂತೆ ನಾನು ನೋಡಿದ ಮತ್ತು ಕೇಳಿದ ಪ್ರಕಾರ ಈ ದೊಡ್ಡ ಕಲ್ಲು ಕಂಬವನ್ನು ಹತ್ತಿ ಇದರ ಮೇಲೆ ದೊಡ್ಡದಾಗಿ ದೀಪ ಹಚ್ಚಿದರೆ ದೂರದ ಇನ್ನೊಂದು ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ದೇವರ ಮೇಲೆ ಬೆಳಕು ಬೀಳುತ್ತದೆ ಎಂಬುದು ಪ್ರತೀತಿ. ನಾನಂತೂ ನೋಡಿಲ್ಲ. ಆ ಪ್ರಸಿದ್ಧ ದೇವಸ್ಥಾನದ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಈ ಕಲ್ಲು ಕಂಬದಂತೆ ಸೇಡಂನಲ್ಲಿರುವ ಕಲ್ಲು ಕಂಬವನ್ನು 9ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರಿಂದ ನಿರ್ಮಿಸಲ್ಪಟ್ಟಿದೆ ಎಂದು ವಿವರಿಸಲಾಗಿದೆ. ಅಲ್ಲಿನ ಕಲ್ಲು ಕಂಬಕ್ಕೆ ಬಾಣಂತಿ ಕಲ್ಲು, ಬಾಂತಿ ಕಲ್ಲು ಅಥವಾ ಬಾಣಂತಿ ಕಲ್ಲುಗುಡಿ ಎಂದು ಕರೆಯುತ್ತಾರೆ.
ಆದರೆ ಇತಿಹಾಸಕಾರರ ಪ್ರಕಾರ ಅದು ಜೈನ ಬಸದಿ. ಆದರೆ ಈ ಗ್ರಾಮದಲ್ಲಿರುವುದು ಅದೇ ಸಾಮ್ಯತೆ ಹೊಂದಿದೆ. 1100 ವರ್ಷವಾದರೂ ಒಂದಿಷ್ಟು ತನ್ನ ಸೌಂದರ್ಯವನ್ನು ಕಳೆದುಕೊಳ್ಳದೆ ಗಟ್ಟಿಯಾಗಿ ನಿಂತಿದೆ. ಈ ಕಲ್ಲು ಕಂಬವನ್ನು ಸೂಕ್ಷ್ಮವಾಗಿ ನೋಡಿದಾಗ ಅಂದಾಜು 50ರಿಂದ 60 ಅಡಿ ಎತ್ತರ ಇದ್ದು ಮೇಲೆ ಅಗಲವಾಗಿ ಕೆತ್ತಲಾಗಿದೆ. ಹಾಗೆ ಈ ಕಂಬ ಒಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ. ಈ ಕಲ್ಲು ಕಂಬಕ್ಕೆ ಆಸರೆಯಾಗಿ ಒಂದು ಸಣ್ಣ ಗುಡಿಯನ್ನು ನಿರ್ಮಿಸಿದ್ದಾರೆ. ಆದರೆ ನಮ್ಮ ಜನರ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಈ ತರಹ ಆಗಿದೆ ನೋಡಿ. ನಾನು ಕಲ್ಲು ಕಂಬವನ್ನು ಸೂಕ್ಷ್ಮವಾಗಿ ಗಮನಿಸಲಾಗಿ ಯಾವುದೇ ಶಾಸನವನ್ನು ಕೆತ್ತಿರುವುದು ಕಂಡುಬರಲಿಲ್ಲ ಅಥವಾ ಯಾವುದೇ ಶಾಸನಗಳ ಕುರುಹುಗಳು ಕಂಡುಬರಲಿಲ್ಲ. ಶಾಸನವನ್ನು ಕೆತ್ತಿರುವಂತಹ ಸಣ್ಣ ಕಲ್ಲಿನ ಕಂಬ ಪಟ್ಟದ ಕಲ್ಲಿನಲ್ಲಿ ಕಾಣಬಹುದು. ಹಾಗೆ ಈ ಕಲ್ಲಿನ ಕಂಬದ ಗುಡಿಯೂ ಸಹ ಸ್ಯಾಂಡ್ ಸ್ಟೋನ್ ಅಥವಾ ಉಸುಕು ಕಲ್ಲಿನಿಂದ ನಿರ್ಮಿಸಲಾಗಿದೆ. ಇದರ 10 ಅಡಿ ಅಂತರದಲ್ಲಿ ಒಂದು ಮುದಿ ರಾಮಲಿಂಗೇಶ್ವರ ದೇವಸ್ಥಾನವಿದ್ದು, ಇದು ತುಂಬಾ ಹಳೆಯ ಮತ್ತು ಐತಿಹಾಸಿಕ ದೇವಸ್ಥಾನವಾಗಿದೆ. ಇದರ ಬಗ್ಗೆಯೂ ಎಲ್ಲಿಯೂ ಉಲ್ಲೇಖವಿಲ್ಲ. ನಮ್ಮ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರ ವೆಬ್ಸೈಟ್ನಲ್ಲೂ ಉಲ್ಲೇಖವಿಲ್ಲ. ಈ ದೇವಸ್ಥಾನ ತುಂಬ ಹಳೆಯದಾದ ದೇವಸ್ಥಾನವಾದ್ದರಿಂದ ಇದಕ್ಕೆ ಮುದಿರಾಮಲಿಂಗೇಶ್ವರ ದೇವಸ್ಥಾನ ಎಂದು ಕರೆಯುತ್ತಾರೆ. ಈ ದೇವಸ್ಥಾನದ ವಾಸ್ತುಶಿಲ್ಪವೂ ಸಹ ತುಂಬ ಅದ್ಭುತವಾಗಿದೆ. ಆದರೆ ನಮ್ಮ ಹಾಗೂ ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಶಿಲ್ಪ ಸೌಂದರ್ಯವನ್ನು ಕಳೆದುಕೊಂಡಿದೆ. ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿದ್ದು ಅಂದಾಜು 9ನೇ ಶತಮಾನದಲ್ಲಿ ನಿರ್ಮಿಸಿರಬಹುದೆಂದು ಅಂದಾಜಿಸಬಹುದು. ದೇವಸ್ಥಾನವನ್ನು ಸೂಕ್ಷ್ಮವಾಗಿ ಗಮನಿಸಲು ಹೊರಟಾಗ ಮೊದಲಿಗೆ ನಮಗೆ ದೇವಸ್ಥಾನದ ಹೊರಗೆ ಒಂದು ಸಣ್ಣ ಮಂಟಪದಲ್ಲಿರುವ ನಂದೀಶ್ವರ ಮೂರ್ತಿ ಕಾಣಸಿಗುತ್ತದೆ. ಹಾಗೆ ದೇವಸ್ಥಾನದ ಒಳಗೆ ಪ್ರವೇಶಿಸುತ್ತಿದ್ದಂತೆ ದೇವಸ್ಥಾನದ ಸಭಾಮಂಟಪ ಭೂಮಟ್ಟದಿಂದ ಸ್ವಲ್ಪ ಕೆಳಗೆ ಇದ್ದು, ನಂತರ ಮುಂದೆ ಗರ್ಭಗುಡಿ ಇದ್ದು, ಗರ್ಭಗೃಹದ ಒಳಗೆ ಭೂಮಟ್ಟದಿಂದ ಸ್ವಲ್ಪ ಕೆಳಗೆ ಒಂದು ಶಿವಲಿಂಗವಿದೆ. ಈ ದೇವರು ಮುದಿರಾಮಲಿಂಗೇಶ್ವರನೆಂದು ಗ್ರಾಮದಲ್ಲಿ ಪ್ರಸಿದ್ಧಿ ಪಡೆದಿದೆ. ಗರ್ಭಗೃಹದಲ್ಲಿ ಅಷ್ಟಾಗಿ ಕೆತ್ತನೆಗಳಿಲ್ಲ, ಆದರೆ ಗರ್ಭಗೃಹದ ಬಾಗಿಲಿಗೆ ಸ್ವಲ್ಪ ಕೆತ್ತನೆಗಳಿವೆ. ಅದಕ್ಕೆ ಈಗ ಬಣ್ಣ ಹಚ್ಚಲಾಗಿದೆ. ದೇವಸ್ಥಾನದ ಗೋಡೆಯ ನಾಲ್ಕು ಮೂಲೆಯಲ್ಲಿಯೂ ಸ್ವಲ್ಪ ಕೆತ್ತನೆಯ ಕೆಲಸ ಮಾಡಿದ ಕಂಬಗಳಿವೆ. ಹಾಗೆ ಹೊರಗಡೆಯ ನಂದಿ ಮಂಟಪವೂ ಸಹ ಸ್ಯಾಂಡ್ ಸ್ಟೋನ್ ಅಥವಾ ಉಸುಕು ಕಲ್ಲಿನಿಂದ ನಿರ್ಮಿಸಲ್ಪಟ್ಟಿದ್ದು ತುಂಬಾ ಸುಂದರವಾಗಿದೆ. ಒಳಗೆ ನಂದಿಯ ವಿಗ್ರಹ ಸ್ಥಾಪಿಸಲ್ಪಟ್ಟಿದೆ.
ಆ ಮಂಟಪದ ಒಳಗೆ ನಂದಿಯ ವಿಗ್ರಹ ಸ್ಥಾಪಿಸಲ್ಪಟ್ಟಿದ್ದು, ಈಗ ನಂದಿಯ ವಿಗ್ರಹ ಅಲ್ಪ ಪ್ರಮಾಣದಲ್ಲಿ ನಮಗೆ ನೋಡಲು ಸಿಗುತ್ತದೆ. ಒಟ್ಟಿನಲ್ಲಿ ಈ ದೇವಸ್ಥಾನ ಸಹ ತುಂಬಾ ಅದ್ಭುತವಾಗಿದೆ. ಇಂತಹ ಸಣ್ಣ ಪುಟ್ಟ ದೇವಸ್ಥಾನಗಳು ಕರ್ನಾಟಕದಲ್ಲಿ ಅದೆಷ್ಟು ನಿಜ. ಆದರೆ ಅವು ಪ್ರಸಿದ್ಧಿ ಪಡೆದರೆ ಅಥವಾ ಜನಪ್ರಿಯಗೊಂಡರೆ ಅವುಗಳ ರಕ್ಷಣೆಯಾಗುತ್ತದೆ. ಅವುಗಳ ಬಗ್ಗೆ ನಮ್ಮ ಮುಂದಿನ ಪೀಳಿಗೆಯವರು ತಿಳಿದ ಹಾಗೆ ಆಗುತ್ತದೆ. ನನ್ನ ಪ್ರಕಾರ ಇಂತಹ ಅಪರೂಪದ ಐತಿಹಾಸಿಕ ಸ್ಥಳಗಳ ಬಗ್ಗೆ ಸರ್ಕಾರದ ಅಥವಾ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮಾತ್ರವಲ್ಲದೆ ನಾವು ಸಹ ಅವುಗಳನ್ನು ಕಾಪಾಡಿ ಅವುಗಳ ಬಗ್ಗೆ ಜನಕ್ಕೆ ತಿಳಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಸ್ನೇಹಿತರೆ, ಈ ಕಲ್ಲುಕಂಬ ಉತ್ತರ ಕರ್ನಾಟಕದಲ್ಲಿ ಇರುವಂತಹ ಏಕೈಕ ಅತಿ ದೊಡ್ಡ ಕಲ್ಲುಕಂಬ ಅಥವಾ ದೀಪಸ್ತಂಭ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಅಪರಿಚಿತ ಅನ್ವೇಷಣೆಯ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಗ್ರಾಮದ ಮತ್ತೊಂದು ಐತಿಹಾಸಿಕ ಮತ್ತು ಅದ್ಭುತವಾದ ಸ್ಥಳದ ಬಗ್ಗೆ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿರುತ್ತೇನೆ. ಅಲ್ಲಿವರೆಗೂ ಶರಣು ಶರಣಾರ್ಥಿ.